Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆಯಿಂದ ಒಂದು ನೋಟಿಸನ್ನು ನೋಡಿ ಎಲ್ಲರಲ್ಲೂ ಸಹ ಒಂದು ಗೊಂದಲ ಬಂದಿರುವಂಥದ್ದು. ನಮ್ಮ LEARNING ACADEMY KANNADA Telegram ಗ್ರೂಪಲ್ಲೂ ಸಹ ಹಲವಾರು ಅಭ್ಯರ್ಥಿಗಳು ಅದರ ಬಗ್ಗೆ ಡಿಸ್ಕಷನ್ನ ಮಾಡ್ತಾ ಇದ್ದೀರಾ. ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಹೆಚ್ಚಿನ ಒಂದು ಅಭ್ಯರ್ಥಿಗಳಿಗೆ ನಮ್ಮ ಲರ್ನಿಂಗ್ ಅಕಾಡೆಮಿದಲ್ಲಿ ಡೌಟ್ ಇರುವಂಥದ್ದು K P T C L ಒಂದು ರಿಕ್ರೂಟ್ಮೆಂಟನ್ನು ಏನು ಕ್ಯಾನ್ಸಲ್ ಮಾಡ್ತಾರಾ ಅಂತೇಳಿ, ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತ ಒಂಬತ್ತು ರೂಪಾಯಿಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಇಲ್ಲಿ ನೋಡಿರ್ಬೋದು ಸುತ್ತಲೆಯನ್ನು ಅವರು ಕೊಟ್ಟಿರುವಂಥದ್ದು. ಅದರಲ್ಲಿ ಏನಿದೆ ಎಂಬುದನ್ನು ಮೊದಲಿಗೆ ನೋಡೋಣ. ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತಹ ತೀರ್ಮಾನದಂತೆ ಉಲ್ಲೇಖಿತ ಸುತ್ತೋಲೆಗಳಲ್ಲಿ ನೀಡಲಾಗಿರುವಂತಹ ಸೂಚನೆಗಳ ಕಡೆಗೆ ಗಮನ ಸೆಳೆಯುತ್ತಾ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ, ಓಕೆ ನೋಡಿ, ಇಪ್ಪತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳ ನೇರ ನೇಮಕಾತಿಗಾಗಿ ಸಂಬಂಧಿಸಿದಂತಹ ನೇಮಕಾತಿ ಪ್ರಾಧಿಕಾರ ಹೊರಡಿಸಿದಂತಹ ಅಧಿಸೂಚನೆಗಳನ್ನು ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನ್ವಯ ಅಳವಡಿಸಿಕೊಂಡು ಕಾಲಬದ್ಧವಾಗಿ ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸುವಂತೆ ಸೂಚಿಸಿದೆ. ಓಕೆ, ಇದಾಯಿತು. ನೆಕ್ಸ್ಟ್ ನೋಡಿ, ಇನ್ನೊಂದಿದೆ. ಮುಂದುವರೆದು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ನೇರ ನೇಮಕಾತಿಗ ನೇಮ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿ ಇಪ್ಪತ್ತೆಂಟರ ನಂತರ, ಅಂದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದಂಥ ನೇಮಕಾತಿ ಪ್ರಾಧಿಕಾರ ಯಾವುದಾದರೂ ತಿದ್ದುಪಡಿ ಅಧಿಸೂಚನೆಗಳನ್ನು ಹೊರಡಿಸಿದ್ದಲ್ಲಿ ಅಂತಹ ಎಲ್ಲ ನೇಮಕಾತಿ ಅಧಿಸೂಚನೆಗಳನ್ನು ಸಹ ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕೆಂದು ಹಾಗೂ ಕಾಲಬದ್ಧವಾಗಿ ನೇಮಕಾತಿ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಲು ಎಲ್ಲ ನೇಮಕಾತಿ ಪ್ರಾಧಿಕಾರಗಳಿಗೆ ಆಯ್ಕೆ ಪ್ರಾಧಿಕಾರಿಗಳಿಗೆ ಸೂಚಿಸಿದೆ ಅಂತ ಹೇಳಿದೆ. ಇಲ್ಲಿ ನೀವು ಗಮನಿಸಬೇಕಾದ್ದೇನಪ್ಪ ಅಂತಂದರೆ, ಇಪ್ಪತ್ತೆಂಟರ ನಂತರ ಇರುವಂತಹ ನೋಟಿಫಿಕೇಶನ್ ಒಂದು, ಇಪ್ಪತ್ತೆಂಟರ ಹಿಂದೆ ನೇಮಕಾತಿ ಆಗಿದ್ದು ಆದರೆ ಮತ್ತೆ ತಿದ್ದುಪಡಿ ನೇಮಕಾತಿ ಏನಾದರೂ ಆಗಿದ್ದರೆ ಮಾತ್ರ ಅಂಥ ನೇಮಕಾತಿಗಳನ್ನು ಮಾತ್ರ ಕ್ಯಾನ್ಸಲ್ ಮಾಡ್ತಾರೆ. ಅಂದರೆ K P T C L ಬಂದಿರುವಂತಹ ನೋಟಿಫಿಕೇಷನ್ ಬಂದುಬಿಟ್ಟು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಒಂದು ದಿನಾಂಕದಂದು ನಿಮ್ಮ ಒಂದು K P T C L power man ಸಂಬಂಧಿಸಿರುವಂತಹ ಒಂದು ಇಪ್ಪತ್ನಾಲ್ಕರ ನಂತರ ಆದಂತಹ ನೋಟಿಫಿಕೇಷನ್, ಅಂದರೆ ಇಪ್ಪತ್ತೆಂಟರ ನಂತರ ಆದಂತಹ ನೋಟಿಫಿಕೇಷನ್ಗಳನ್ನ ಎಲ್ಲವನ್ನು ಅವರು ರದ್ದುಗೊಳಿಸಬೇಕು ಅಂತ ಹೇಳಿದ್ದಾರೆ. ಈ ಒಂದು ನೋಟಿಫಿಕೇಷನ್ ಬಂದುಬಿಟ್ಟು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆದಂತಹ ನೋಟಿಫಿಕೇಷನ್ ಆಗಿರ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು K P T C L power man ನೇಮಕಾತಿ ಏನಿದೆ ಅದು ಯಾವುದೇ ಕಾರಣಕ್ಕೂ ಸಹ ರದ್ದುಗೊಳ್ಳಲ್ಲ. ಅದೇ ರೀತಿಯಾಗಿ ನೋಟಿಫಿಕೇಷನ್ ರದ್ದಾಗಬೇಕು ಅಂತಂತಂದರೆ ಅವ್ರು ಹೇಳಿರುವಂತೆ ಈಗಾಗಲೇ ಏನಾದರೂ ಒನ್ ಇಷ್ಟು ತ್ರೀ ಲೀಸ್ಟ್ಗಳನ್ನ ಬಿಟ್ಟಿದ್ರೆ ಅಂತಹ ನೋಟಿಫಿಕೇಷನ್ಗಳು ಸಹ ರದ್ದಾಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ P D O, C D A ಆಗಿರ್ಬೋದು, ಇಂತಹ ಕೆಲವೊಂದು ನೇಮಕಾತಿಗಳು ಈಗಾಗಲೇ ಒನ್ ಇಷ್ಟು ತ್ರೀ ಲಿಸ್ಟನ್ನು ಬಿಟ್ಟಿದ್ದಾರೆ, ಅವ್ಯಾವೂ ಸಹ ರದ್ದಾಗಲ್ಲ. ಅದೇ ರೀತಿಯಾಗಿ ಕೆ ಪಿ ಟಿ ಸಿ ಎಲ್ನ ಒಂದು ನೋಟಿಫಿಕೇಷನ್ ಇದೆ, ನೇಮಕಾತಿ ಏನಿದೆ ರೆಕ್ರೂಟ್ಮೆಂಟ್, ಇದು ಸಹ ಕ್ಯಾನ್ಸಲ್ ಆಗೋದಿಲ್ಲ, ಯಥಾ ರೀತಿಯಾಗಿ ಪ್ರೊಸೆಸ್ಸು ಕಂಟಿನ್ಯೂ ಆಗ್ತದೆ. ಉಳಿದಿರುವಂತಹ ಯಾವ್ಯಾವೆಲ್ಲ ನೋಟಿಫಿಕೇಷನ್ಗಳು ಕ್ಯಾನ್ಸಲ್ ಆಗಿವೆ ಎಂಬುದನ್ನು ಪಿ ಡಿ ಎಫಲ್ಲಿ ಹೇಳಿದ್ದೇವೆ ಸ್ನೇಹಿತರೆ. ಪಿ ಡಿ ಎಫು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದಾರೆ, ಅದನ್ನು ಸಹ ನೀವು ನಮ್ಮ LEARNING ACADEMY KANNADA Telegram ಗ್ರೂಪ್ಗೆ ಹೋಗಿ ನೋಡ್ಬೋದು. ಓಕೆ, ಇದು ಇದ್ರ ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.